ನಮಸ್ತೆ ಸ್ನೇಹಿತರೆ. ಪಿತೃಪಕ್ಷವು ಹಿಂದೂ ಸಂಪ್ರದಾಯದಲ್ಲಿ ಆಳವಾದ ಪೂಜ್ಯ ಅವಧಿಯಾಗಿದ್ದು, ಕುಟುಂಬಗಳಿಗೆ ತಮ್ಮ ಪೂರ್ವಜರೊಂದಿಗೆ ಸಂಪರ್ಕ ಸಾಧಿಸಲು ಮತ್ತು ಅವರ ಆಶೀರ್ವಾದವನ್ನು ಪಡೆಯಲು ಅವಕಾಶವನ್ನು ಒದಗಿಸುತ್ತದೆ. ಪಿತೃಪಕ್ಷದ ಸಮಯವನ್ನು ಬಹಳ ವಿಶೇಷವೆಂದು ಪರಿಗಣಿಸಲಾಗಿದೆ. ಇದನ್ನು ಶ್ರಾದ್ದ ಎಂದು ಕರೆಯುತ್ತಾರೆ. ಪೂರ್ವಜರಿಗೆ ತರ್ಪಣವನ್ನು ಅರ್ಪಿಸಲು ಇದು ಪ್ರಮುಖ ಅವಧಿಯಾಗಿದೆ. ಇದು ಹದಿನಾರು ದಿನಗಳವರೆಗೆ ಇರುತ್ತದೆ. ಈ ಸಮಯದಲ್ಲಿ ಪೂರ್ವಜರಿಗೆ ನೈವೇದ್ಯವನ್ನು ಅರ್ಪಿಸುವುದರಿಂದ ಅವರು ಮೋಕ್ಷವನ್ನು ಪಡೆಯುತ್ತಾರೆ ಎಂದು ನಂಬಲಾಗಿದೆ. ಶ್ರಾದ್ದ ಪಕ್ಷದ ಸಮಯದಲ್ಲಿ ಕಾಗೆ ಕಂಡರೆ ಒಣ ಹುಲ್ಲಿನ ಕೊಕ್ಕಿನಲ್ಲಿ ಒಯ್ಯುವುದು, ಆಗ ಅದು ಸಂಪತ್ತಿನ ಲಾಭದ ಸಂಕೇತವೆಂದು ಪರಿಗಣಿಸಲಾಗಿದೆ. ಕಾಗೆ ಚಾವಣಿಯ ಮೇಲೆ ಕುಳಿತಿದ್ದರೆ, ಮನೆ ಮತ್ತು ಹಸಿರು ಮರದ ಮೇಲೆ ಕುಳಿತಿದ್ದರೆ ನಂತರ ಅದು ಆಶೀರ್ವಾದವಿದೆ ಎಂದರ್ಥ. ನಿಮ್ಮ ಮನೆಯಲ್ಲಿ ಪೂರ್ವಜರು ಸಂತೋಷ ಮತ್ತು ಸಮೃದ್ಧಿ ನಿಮ್ಮ ಮನೆಯಲ್ಲಿ ಉಳಿಯುತ್ತದೆ. ಕಾಗೆಯು ಹೂಗಳನ್ನು ಒತ್ತುವುದನ್ನು ನೀವು ನೋಡಿದರೆ ಮತ್ತು ಪಿತೃ ಸಮಯದಲ್ಲಿ ನಿಮ್ಮ ಮನೆಯ ಸುತ್ತ ಎಲೆಗಳು ಬಿದ್ದಿದ್ದರೆ ಅದು ಶುಭ ಸೂಚನೆ. ಪಿತೃದೋಷದ ಸೂಚನೆಗಳು ಈ ಕೆಳಗಿನಂತಿವೆ. ದೀರ್ಘಕಾಲದ ಬ್ರಾಂಕೈಟಿಸ್ನಿಂದ ಬಳಲುತ್ತಿದ್ದರೆ, ಕುಟುಂಬದಲ್ಲಿ ಆಗಾಗ ಘರ್ಷಣೆಗಳು, ಕುಟುಂಬದಲ್ಲಿ ಆಗಾಗ್ಗೆ ಅನಾರೋಗ್ಯ, ಸ್ಥಿರ ಆರ್ಥಿಕ ಬಿಕ್ಕಟ್ಟು, ಕುಟುಂಬ ಮತ್ತು ಕೆಲಸದಲ್ಲಿ ಯಶಸ್ಸು ಸಾಧಿಸಲು ವಿಫಲವಾಗಿದೆ, ನೀವು ಮಗುವನ್ನು ಹೊಂದಿಲ್ಲ ಅಥವಾ ಮಗು ದೈಹಿಕವಾಗಿ ದುರ್ಬಲವಾಗಿದೆ, ಮದುವೆಯಲ್ಲಿ ವಿಳಂಬ. ಈ ಎಲ್ಲ ಸೂಚನೆಗಳು ಕಂಡಿದ್ದಲ್ಲಿ ಪಿತೃದೋಷವಿದೆ ಎಂದು ತಿಳಿಯಬಹುದು.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.